ನಮಸ್ಕಾರ. ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳಿಕ್ಕೆ ಬಂದಿದ್ದೀನಿ. ನಿಮ್ಗೆಲ್ಲ ಗೊತ್ತಿರುವಂತೆ ಇತ್ತೀಚೆಗೆ ವಿಶ್ವ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ತೈದರ ಬಡತನ ಮತ್ತು ಸಮಾನತೆಯ ಆ ಕುರಿತಂತೆ ಒಂದು ವರದಿ ಸಲ್ಲಿಸಿದೆ. ಕಳೆದ ವಾರ ಬಂದಿದೆ ವರದಿ, ಕಳೆದ ವಾರ ಬಂದಿದೆ, ಪತ್ರಿಕೆಗಳೆಲ್ಲ ಅದು ಪ್ರಕಟವಾಗಿದೆ. ಈ ವಿಶ್ವ ಬ್ಯಾಂಕ್ನ spring two thousand twenty five ಬಡತನ ಮತ್ತು ಸಮಾನತೆಯ ವರದಿಯ ಪ್ರಕಾರ ಕಳೆದ ಹತ್ತು ವರ್ಷಗಳಲ್ಲಿ, ಅಂದ್ರೆ ಸಮಾಜವಾಗಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಅಥವಾ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಅವಧಿಯಲ್ಲಿ ನೂರ ಎಪ್ಪತ್ತೊಂದು ಮಿಲಿಯನ್ ಅಂದ್ರೆ ಹದಿನೇಳು ಪಾಯಿಂಟ್ ಒಂದು ಕೋಟಿ ಭಾರತೀಯರು ತೀವ್ರ ಬಡತನದಿಂದ, ಟೂ ಹೈ ಪಾವರ್ಟಿಯಿಂದ ಹೊರಗೆ ಬಂದಿದ್ದಾರೆ ಅನ್ನುವಂಥದ್ದು ಒಂದು ವರದಿಯಾಗಿದೆ. ಅದು ಯಾವ ಮಾನದಂಡ ಬಳಸಿದೆ ಅಂತಂದ್ರೆ ದಿನಕ್ಕೆ ಎರಡು ಪಾಯಿಂಟ್ ಒಂದು ಫೈವ್ ಯು ಎಸ್ ಡಾಲರ್ ಅಂದ್ರೆ ಹತ್ತತ್ರ ನೂರ ತೊಂಬತ್ತೊಂದು ರೂಪಾಯಿ ದಿನಕ್ಕೆ ವೆಚ್ಚ ಆಗುತ್ತೆ ಅನ್ನೋದಾದ್ರೆ ಅದರ ಆಧಾರದಲ್ಲಿ ಜಾಗತಿಕ ಅದೊಂದು ಅದು ಅದು ಬಡತನ ರೇಖೆ, ಅದು ಜಾಗತಿಕ ಬಡತನ ರೇಖೆಯನ್ನು ಅವರು ಗುರುತಿಸಿರುವಂತದ್ದು ಎರಡು ಪಾಯಿಂಟ್ ಒಂದು five U U S dollars ಅಂದ್ರೆ ಹತ್ತತ್ರ ನೂರ ತೊಂಬತ್ತೊಂದು ನೂರ ತೊಂಬತ್ತೆರಡು ರೂಪಾಯಿನ ಬಡತನ ರೇಖೆಯನ್ನು ಅಳೆಯುವುದಕ್ಕೆ ಗುರುತಿಸಿದಂತ ಬಡತನ ರೇಖೆ, ಪಾವರ್ಟಿ ಲೈನ್ ಅಂತ ಕರೀತಾ ಇದ್ದಾರೆ. ಅದರ ಆಧಾರದಲ್ಲಿ ಭಾರತವು ತೀವ್ರ ಬಡತನದಿಂದ ಹೊರಗೆ ಬಂದಿದೆ ಮತ್ತು ಕಳೆದ ಹತ್ತು ವರ್ಷಗಳಲ್ಲಿ ಶೇಕಡ ಹದಿನಾರು ಪಾಯಿಂಟ್ ಎರಡರಿಂದ ಶೇಕಡ ಎರಡು ಪಾಯಿಂಟ್ ಮೂರಕ್ಕೆ ಇಳಿದಿದೆ ಎನ್ನುವಂಥದ್ದನ್ನು ಕೂಡ ವರದಿಗಳಾಗ್ತಾ ಇದ್ದಾವೆ. ಇದನ್ನ ಎಲ್ಲಾ ಮಾಧ್ಯಮಗಳು ಬಹಳ ಸಂಭ್ರಮದಿಂದ ವರದಿ ಮಾಡಿದಾವೆ ಮತ್ತು ಬಿಜೆಪಿ ಸರ್ಕಾರ ಆಲ್ರೆಡಿ ಪ್ರಚಾರ ಶುರು ಮಾಡಿದೆ. ಬಿಹಾರಲ್ಲಿ ಎಲೆಕ್ಷನ್ ಬರ್ತಿರೋದ್ರಿಂದ ಆ ಪ್ರಚಾರ ಕೂಡ ಶುರುವಾಗ್ತಾ ಇದೆ ಮತ್ತು ಇದರ ಕುರಿತಾಗಿ ವೈರಿನ್ ಪತ್ರಿಕೆಯಲ್ಲಿ ವಿವರವಾದಂತಹ ವರದಿಗಳು ಕೂಡ ಬಂದಿದ್ದಾವೆ. ಅದರ ಮಾಹಿತಿಯ ಪ್ರಕಾರ ಗಿನಿ ಸೂಚಕ ಅಂತ ಕರೀತಾರೆ, ಗಿನಿ ಇಂಡೆಕ್ಸ್ ಅಂತ ಏನ್ ಕರೀತಾ ಇದ್ದಾರೆ, ಅದರ ಆಧಾರದಲ್ಲಿ ವಿಶ್ವ ಬ್ಯಾಂಕ್ನ ವರದಿ ಹೇಳುತ್ತೆ ಗಿನಿ ಸೂಚ್ಯಂಕದ ಆಧಾರದಲ್ಲಿ ಅದು ಎರಡು ರೀತಿಯ ಆ ಸಮೀಕ್ಷೆಯನ್ನು ಅಥವಾ ವರದಿಯನ್ನು ಕೊಟ್ಟಿದೆ. ಒಂದು ಕನ್ಸ್ಯೂಮರ್ ಕನ್ಸಂಪ್ಷನ್ ಆಧಾರದಲ್ಲಿ ಭಾರತದ ಜನಸಂಖ್ಯೆ ಖರ್ಚು ವೆಚ್ಚವನ್ನು ಆಧರಿಸಿದ ಗಿನಿ ಸೂಚ್ಯಂಕ ಅಂದ್ರೆ ಕನ್ಸಂಪ್ಷನ್ ಬೇಸ್ಡ್ ಗಿನಿ ಇಂಡೆಕ್ಸ್, ಮತ್ತೊಂದು ಆದಾಯವನ್ನು ಆಧರಿಸಿದ ಗಿನಿ ಸೂಚ್ಯಂಕ ಅಂದ್ರೆ ಇನ್ಕಮ್ ಬೇಸ್ಡ್ ಗಿನಿ ಇಂಡೆಕ್ಸ್. ಎರಡು ರೀತಿಯ ವರದಿಗಳನ್ನು ಕೊಟ್ಟಿದೆ. ಈ ಖರ್ಚು ವೆಚ್ಚವನ್ನು ಕನ್ಸಂಪ್ಷನ್ ಬೇಸ್ಡ್ ಗಿನಿ ಸೂಚ್ಯಂಕದ ಸೂಚ್ಯಂಕವು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಎಂಟು ಇದ್ದದ್ದು ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರ ಹೊತ್ತಿಗೆ ಇಪ್ಪತ್ತೈದು ಪಾಯಿಂಟ್ ಐದಕ್ಕೆ ಕಡಿಮೆ ಆಗಿದೆ, ಅಂತಂದ್ರೆ ಮೂರು ಸೂಚ್ಯಂಕ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆದ್ರೆ ಇದು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕನ್ಸಂಪ್ಷನ್ ಆಧಾರದಲ್ಲಿ ಖರ್ಚು ವೆಚ್ಚವನ್ನು ಆಧರಿಸಿ ಆಧಾರದಲ್ಲಿ ಮೂರು ಸೂಚ್ಯಂಕ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರಿಗೆ ಸಿಕ್ಕಂತ ದತ್ತಾಂಶ ಪರಿಪೂರ್ಣವಾಗಿರುವುದಿಲ್ಲ. ಮತ್ತು ಈ ವಿಶ್ವ ಬ್ಯಾಂಕಿಗಾಗ್ಲಿ, I M F International Monetary Fund ಅಂತ ಏನ್ ಹೇಳ್ತಾ ಇದೀವಿ ಅವರಿಗೆ ಆಗ್ಲಿ ಕೊಡುವ ದತ್ತಾಂಶ ಇಲ್ಲಿನ ಸರ್ಕಾರ ಅಥವಾ ಭಾರತದಲ್ಲಿರುವಂತಹ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಅವರಿಗೆ ದತ್ತಾಂಶವನ್ನು ಕೊಡುತ್ತೆ, ಅಥವಾ ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಅವರಿಗೆ ದತ್ತಾಂಶವನ್ನು ಕೊಡುತ್ತೆ. ಈ ದತ್ತಾಂಶದ ಆಧಾರದಲ್ಲಿ ವಿಶ್ವ ಬ್ಯಾಂಕ್ ತನ್ನ ವರದಿಯನ್ನು ಕೊಡುತ್ತೆ. ಮತ್ತು ಈ ದತ್ತಾಂಶ ಏಕಪಕ್ಷೀಯವಾಗಿದ್ರೆ, ತನ್ನ ಸರ್ಕಾರದ ಸಾಧನೆಗಳನ್ನು ಹೇಳ್ಕೊಳ್ಳುವ ರೀತಿಯಲ್ಲಿದ್ರೆ ಅದೇ ರೀತಿಯಾದಂತಹ ವರದಿ ಬರುತ್ತೆ ಅನ್ನೋದನ್ನು ಕೂಡ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಈ ದತ್ತಾಂಶದ ಮಿತಿಯಿಂದಾಗಿ ಅವರೇ ಹೇಳ್ಕೊಳ್ತಾರೆ, ವಿಶ್ವ ಬ್ಯಾಂಕ್ ಅಸಮಾನತೆಯನ್ನು ಕಡಿಮೆ ಅಂದಾಜು ಮಾಡಿರ್ಬೋದು ಎನ್ನುವಂಥದ್ದನ್ನು ಕೂಡ ಅವರೇ ಹೇಳ್ತಾರೆ. ಮತ್ತು ಇನ್ನು ಜಾಗತಿಕ ಅಸಮಾನತೆಯ ಡಾಟಾ ಬೇಸ್ ಪ್ರಕಾರ ಅಂದ್ರೆ ಈ ಗ್ಲೋಬಲ್ ಇನ್ಇಕ್ವಾಲಿಟಿಯ ಡಾಟಾ ಬೇಸ್ ಪ್ರಕಾರ ಆದಾಯ ಅಸಮಾನತೆ, ನಾನು ಈಗ ಇದುವರೆಗೆ ಹೇಳಿದ್ದು ಕನ್ಸಂಪ್ಷನ್ ಇನ್ಇಕ್ವಾಲಿಟಿ, ಆದ್ರೆ ಆದಾಯ ಅಸಮಾನತೆ ಎರಡ್ ಸಾವಿರದ ನಾಲ್ಕರಲ್ಲಿ ಐವತ್ತೆರಡು ಗಿನಿ ಸೂಚ್ಯಂಕ ಇದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಹೊತ್ತಿಗೆ ಅರವತ್ತೆರಡು ಗಿನಿ ಸೂಚ್ಯಂಕಕ್ಕೆ ಏರಿದೆ. ಅಂದ್ರೆ ವೇತನದಲ್ಲಿನ ವ್ಯತ್ಯಾಸ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿದೆ ಅಂತ ಅದು ಸೂಚಿಸ್ತಾ ಇದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಮೊತ್ತ ಅಂದ್ರೆ ಕಳೆದ ಆ ಹತ್ತು ಹತ್ತು ವರ್ಷಗಳಲ್ಲಿ ಮೂವತ್ತರಷ್ಟು ಸೂಚ್ಯಂಕ ಹೆಚ್ಚಾಗಿರುವುದನ್ನು ನೋಡ್ತಾ ಇದೀವಿ. ಮತ್ತೆ ಇದೇ ವರ್ಲ್ಡ್ ಬ್ಯಾಂಕ್ ಹೇಳ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಶೇಕಡ ಹತ್ತರಷ್ಟು ಈಗ ಅಂದ್ರೆ ಕಳೆದ ಒಂದು ವರ್ಷದಲ್ಲಿ ಅಥವಾ ಕಳೆದ ಇಪ್ಪ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಶೇಕಡ ಹತ್ತರಷ್ಟು ಮೇ ಮೇಲ್ವರ್ಗ ಅಂದ್ರೆ ಟಾಪ್ ಲೆವೆಲ್ ಏನಿರ್ತಾರಲ್ಲ ಅತಿ ಶ್ರೀಮಂತರ ಸರಾಸರಿ ಗಳಿಕೆಯು ಶೇಕಡ ಹತ್ತರಷ್ಟು ಇದ್ದ ಸರಾಸರಿ ಗಳಿಕೆಯು ಕೆಳವರ್ಗದಲ್ಲಿರುವಂತಹ ಶೇಕಡ ಹತ್ತರಷ್ಟು ಜನಸಂಖ್ಯೆಯ ಶೇಕಡ ಹತ್ತರಷ್ಟು ಕೆಳವರ್ಗದಗಿಂತ ಹದಿಮೂರು ಪಟ್ಟು ಹೆಚ್ಚಾಗಿದೆ ಅನ್ನುವಂಥ ವರದಿಯನ್ನು ಕೊಡ್ತಾ ಇದೆ. ಅಂದ್ರೆ ಮೇಲ್ವರ್ಗದ ಸರಾಸರಿ ಗಳಿಕೆಯು ಕೆಳವರ್ಗದಲ್ಲಿರುವಂತಹ ಸರಾಸರಿ ಜನಸಂಖ್ಯೆಯ ಗಳಿಕೆಗಿಂತ ಶೇಕಡ ಹದಿಮೂ ಹದಿಮೂರು ಪಟ್ಟು ಹೆಚ್ಚಾಗಿದೆ ಅನ್ನುವಂಥ ವರದಿಯನ್ನು ಕೊಡ್ತಾ ಇದೆ. ಅಂದ್ರೆ ಇದನ್ನು ಯಾರು ಹೇಳ್ತಾ ಇಲ್ಲ. ಮತ್ತು ಆದಾಯ ಅಸಮಾನತೆಯನ್ನು ಆಧರಿಸಿ ಗಿನಿ ಸೂಚ್ಯಂಕವನ್ನು ಕೂಡ ಯಾರು ಹೇಳ್ತಾ ಇಲ್ಲ, ಕೇವಲ ಖರ್ಚು ವೆಚ್ಚವನ್ನು ಆಧರಿಸಿದ ಗಿನಿ ಸೂಚ್ಯಂಕವನ್ನು ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೇಕು. ಇನ್ನು ಈ ಗಿನಿ ಗುಣಾಂಕ ಅಥವಾ ಗಿನಿ ಸೂಚ್ಯಂಕ ಅಂದ್ರೆ ಏನು ಅಂತದನ್ನ ಬಹಳ ಸರಳವಾಗಿ ಹೇಳ್ಬೇಕಂತಂದ್ರೆ ಇದು ಜನಸಂಖ್ಯೆಯೊಳಗಿನ ಆದಾಯ ಅಂದ್ರೆ ಒಂದು ಪಾಪ್ಯುಲೇಷನ್ ನಲ್ಲಿ ಬರುವಂತ ಇನ್ಕಮ್ ಏನಿದೆ ಅಥವಾ ಸಂಪತ್ತಿನ ಅಸಮಾನತೆ ಅಂದ್ರೆ ಇನ್ಇಕ್ವಾಲಿಟಿ, ವೆಲ್ತ್ ಇನ್ಇಕ್ವಾಲಿಟಿ ಅನ್ನು ಅಳೆಯುವ ಒಂದು ಸಾಂಖ್ಯಿಕ ಸ್ಟ್ಯಾಟಿಸ್ಟಿಕ್ ಮಾಪನವಾಗಿರುವಂತದ್ದು. ಒಂದು ದೇಶದಲ್ಲಿ ಆದಾಯ ಹೇಗೆ ವಿತರಣೆ ಹಂಚಿಕೆ ಆಗಿದ್ದನ್ನು ಕೂಡ ಇದು ಮೌಲ್ಯಮಾಪನ ಮಾಪನ ಮಾಡುತ್ತೆ. ಇದರ ಪ್ರಕಾರ ಜೀರೋ ಇಂದ ಒಂದನ್ನ ಒಂದು ಆ ಒಂದು ರೆಫರೆನ್ಸ್ ಆಗಿ ಬಳಸ್ತಾರೆ. ಒಂದು ವೇಳೆ ಗಿನಿ ಸೂಚ್ಯಂಕ ಸೊನ್ನೆ ಇದ್ರೆ ಅಥವಾ ಜೀರೋ ಪರ್ಸೆಂಟ್ ಇದ್ರೆ ಅಲ್ಲಿ ಪರಿಪೂರ್ಣ ಸಮಾನತೆ ಆಗಿದೆ ಅನ್ನುವಂಥದ್ದನ್ನು ಸೂಚಿಸುತ್ತೆ. ಅಂದ್ರೆ ಇಲ್ಲಿ ಎಲ್ಲರಿಗೂ ಒಂದೇ ರೀತಿಯ ಆದಾಯವಿದೆ ಮತ್ತು ಸಂಪತ್ತಿನ ಸಮಾನ ಹಂಚಿಕೆ ಆಗಿದೆ ಅಂತ ಹೇಳುತ್ತೆ. ಆದ್ರೆ ಗಿನಿ ಸೂಚ್ಯಂಕ ಒಂದಿದ್ರೆ ಅಥವಾ ಹಂಡ್ರೆಡ್ ಪರ್ಸೆಂಟ್ ಅಂತ ತೋರಿಸಿದ್ರೆ, ಗಿನಿ ಗುಣಾಂಕ ಒಂದು ಅಥವಾ ಹಂಡ್ರೆಡ್ ಪರ್ಸೆಂಟ್ ಅಂತ ತೋರಿಸಿದ್ರೆ ಇದು ಗರಿಷ್ಠ ಅಸಮಾನತೆಯನ್ನು ಸೂಚಿಸುತ್ತೆ. ಆ ಸಂಪತ್ತಿನ ಹಂಚಿಕೆ ಅಸಮಾನತೆಯಲ್ಲಿ ಇದೆ ಮತ್ತು ಸಮಾನವಾಗಿ ಹಂಚಿಕೆ ಆಗಿಲ್ಲ ಅಂತ ತೋರಿಸುತ್ತೆ. ಇದು ಆದಾಯ ಅಥವಾ ಸಂಪತ್ತಿನ ವಿತರಣೆ ಏನು ಹಂಚಿಕೆ ಅಂತ ಹೇಳ್ತಾ ಇದೀವಿ, ಅಸಮಾನತೆ ಮತ್ತು ಸಮಾನತೆಯನ್ನು ಹೇಳಲು ಬಳಸುತ್ತಾರೆ ಗಿನಿ ಸೂಚ್ಯಂಕವನ್ನ. ಭಾರತದ ಇತ್ತೀಚಿನ ಸ್ಕೋರ್ ಅಂತ ನಾವು ಈ ವರ್ಲ್ಡ್ ಬ್ಯಾಂಕ್ ಆಧಾರದಲ್ಲಿ ಹೇಳ್ಬೇಕಾದ್ರೆ ಅಭಿವೃದ್ಧಿ ಹೊಂದಿದ ದೇಶಗಳಾದಂತ ಚೀನಾದಲ್ಲಿ ಗಿನಿ ಸೂಚ್ಯಂಕ ಮೂರು ಪಾಯಿಂಟ್ ಐದು ಇದ್ರೆ ಮತ್ತು ಯು ಎಸ್ ಎದಲ್ಲಿ ನಾಲ್ಕು ಪಾಯಿಂಟ್ ಐದು ಒಂದಿದ್ರೆ ಬಾ ಮತ್ತು ಎಲ್ಲಾ ಜಿ ಸೆವೆನ್ ಮತ್ತು ಜಿ ಟ್ವೆಂಟಿ ದೇಶಗಳನ್ನ ನಾವು ನೋಡ್ತಾ ಇದೀವಿ, ಅವೆಲ್ಲದಕ್ಕಿಂತ ಭಾರತದಲ್ಲಿ ಗಿನಿ ಗುಣಾಂಕ ಹೆಚ್ಚಿದೆ. ಹತ್ರ ಹತ್ರ ಆದಾಯ ಅಸಮಾನತೆ ಅರವತ್ತೆರಡು ಇದೆ ಅಂತ ಹೇಳ್ಬಿಟ್ಟು ಇದೇ ವಿಶ್ವ ಬ್ಯಾಂಕ್ ಹೇಳ್ತಾ ಇದ್ದಾರೆ. ಆದ್ರೆ ಈ ಮಾಧ್ಯಮಗಳಾಗ್ಲಿ ಅಥವಾ ಸರ್ಕಾರವಾಗ್ಲಿ ಏನ್ ಮಾಡ್ತಾ ಇದಾವೆ ಅಂದ್ರೆ ಖರ್ಚು ವೆಚ್ಚವನ್ನು ಆಧರಿಸ್ಬಿಟ್ಟು ಗಿನಿ ಸೂಚ್ಯಂಕ ಇಪ್ಪತ್ತೈದಕ್ಕೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆದಾಯವನ್ನು ಆದಾಯದ ಅಸಮಾನತೆಯನ್ನು ಆಧರಿಸ್ಬಿಟ್ಟು ಗಿನಿ ಸೂಚ್ಯಂಕ ಅರವತ್ತೆರಡಕ್ಕೆ ಏರಿದೆ ಅನ್ನುವುದನ್ನು ಕೂಡ ಯಾರು ಹೇಳ್ತಾ ಇಲ್ಲ. ಇದು ನಾವು ಕಳವಳಕಾರಿ ಆಗಿರುವಂತದ್ದು. ಯಾಕಂದ್ರೆ ಖರ್ಚು ವೆಚ್ಚ ಎನ್ನುವುದನ್ನು ಕೂಡ ನಾವು ಯಾವತ್ತು ಬ ಅಸಮಾನತೆಯನ್ನು ಅಳೆಯುವಾಗ, ಬಡತನವನ್ನು ಅಳೆಯುವಾಗ ಅಥವಾ ಸಂಪತ್ತಿನ ಹಂಚಿಕೆಯನ್ನು ಅಳೆಯುವಾಗ ಖರ್ಚು ವೆಚ್ಚವನ್ನ ಯಾವತ್ತಿಗೂ ಮಾನದಂಡವಾಗಿ ಬಳಸುವಂತಿಲ್ಲ. ಯಾಕೆಂತಂದ್ರೆ ಹತ್ತು ವರ್ಷಗಳ ಹಿಂದಿನ ಖರ್ಚು ವೆಚ್ಚಕ್ಕೂ ಈಗಿನ ಖರ್ಚು ವೆಚ್ಚಕ್ಕೂ ಸಹಜವಾಗಿ ಹೆಚ್ಚ ಹೆಚ್ಚಾಗಿರುತ್ತೆ, ಹೆಚ್ಚಳವಾಗಿರುತ್ತೆ. ಮತ್ತು ಹಣದುಬ್ಬರ ಹೆಚ್ಚಾದಷ್ಟು ಖರ್ಚು ವೆಚ್ಚಿನ ಹೆಚ್ಚ, ಕನ್ಸಂಪ್ಷನ್ ಹೆಚ್ಚು, ಕನ್ಸ್ಯೂ ಖರ್ಚು ವೆಚ್ಚಿನ ವೆಚ್ಚ ಹೆಚ್ಚಾಗುತ್ತೆ. ಮತ್ತು ಭಾರತದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಹಣದುಬ್ಬರ ಹೆಚ್ಚಾಗಿದೆ, ಅತ್ಯವಶ್ಯಕವಾಗಿ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಹೆಚ್ಚಾಗಿದೆ, ಸಹಜವಾಗಿಯೇ ಕನ್ಸಂಪ್ಷನ್ ವೆಚ್ಚ ಕೂಡ ಹೆಚ್ಚಾಗುತ್ತೆ. ಉದಾಹರಣೆಗೆ ಹತ್ತು ವರ್ಷಗಳಿಂದ ಅಕ್ಕಿಯ ಬೆಲೆ ಅರವತ್ತು ರೂಪಾಯಿ ಇದ್ರೆ, ಒಂದು ಒಳ್ಳೆ ಗುಣಮಟ್ಟದ ಸೋನಾ ಮಸೂರಿ ಅಂತ ಕರಿತೆ ಅಕ್ಕಿ ಅರವತ್ತು ರೂಪಾಯಿ ಇದ್ರೆ ಇವತ್ತು ಅದು ನೂರು ರೂಪಾಯಿ ಆಗಿದೆ. ತೊಗರಿ ಬೇಳೆ ಬೆಲೆ ಇನ್ನೂರು ರೂಪಾಯಿ ಆಗಿದೆ. ಎಣ್ಣೆಯ ಬೆಲೆ ಏನು ಇವತ್ತು ಕರಿತಾ ಇದ್ದೀವಿ, ಗಾಣದ ಎಣ್ಣೆಯ ಬೆಲೆ ಇವತ್ತು ಮುನ್ನೂರು ನಾನ್ನೂರು ರೂಪಾಯಿ ಆಗಿದೆ. ಹತ್ತು ವರ್ಷಗಳಿಂದ ಇನ್ನೂರು ರೂಪಾಯಿ ಇತ್ತು ಅಂದ್ರೆ ಸುಮಾರು ಹತ್ತು ವರ್ಷಗಳಲ್ಲಿ ಎರಡು ಪಟ್ಟು ಮೂರು ಪಟ್ಟು ಅಗತ್ಯ ವಸ್ತುಗಳ ಬೆಲೆ ಹೆಚ್ಚಳಿಕೆ ಆಗಿದೆ. ಹೀಗಾಗಿ ನಮ್ಮ ಜೀವನದ ಗುಣಮಟ್ಟ, ಬದುಕುವ ಗುಣಮಟ್ಟ ಅದೇ ಮಟ್ಟದ ಹೆಚ್ಚಾಗದೇ ಇದ್ರು ಕೂಡ ವೆಚ್ಚದಲ್ಲಿ ಹೆಚ್ಚಾಗಿರುವ ಕಾರಣಕ್ಕೆ ಸಹಜವಾಗಿ ಹೆಚ್ಚಿನ ಖರ್ಚು ಕನ್ಸಂಪ್ಷನ್ ಆಗ್ತಾ ಇದೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಕಳೆದ ಹತ್ತು ವರ್ಷಗಳಲ್ಲಿ ಆರ್ಥಿಕ ಹಿಂಜರಿಕೆ ಆಗಿದೆ, ಆ ಮತ್ತು ಆ ವೇತನಗಳು ಹೆಚ್ಚಾಗಿಲ್ಲ, ಉದ್ಯೋಗ ಸೃಷ್ಟಿಯಾಗಿಲ್ಲ, ಉದ್ಯೋಗ ಮಾರುಕಟ್ಟೆಯಲ್ಲಿ ಅನಿಶ್ಚಿತತೆ ಇದೆ. ಹೀಗಾಗಿ ಅನೇಕರಿಗೆ ಬಡ್ತಿ ಸಿಕ್ಕಿಲ್ಲ, ವೇತನದಲ್ಲಿ ಹೆಚ್ಚಿಗೆ ಆಗಿಲ್ಲ. ಹೀಗಾಗಿ ಹತ್ತು ವರ್ಷಗಳ ಹಿಂದಿನ ವೇತನ ಏನು ಬದಲಾಗಿಲ್ಲ, ಆದರೆ ವೆಚ್ಚದಲ್ಲಿ ಬದಲಾಗಿರೋದ್ರಿಂದ ಕನ್ಸಂಪ್ಷನ್ ಆಧರಿಸಿ ಅಸಮಾನತೆಯನ್ನ ಅಳೆಯುವುದು ಅತ್ಯಂತ ಲೋಪದೋಷದಿಂದ ಕೂಡಿರುವಂತಹದ್ದು. ಯಾವುದೇ ಸಂದರ್ಭದಲ್ಲಿಯೂ ಆದಾಯ ಮತ್ತು ವೇತನವನ್ನು ಆಧರಿಸ್ಬಿಟ್ಟು ಅಸಮಾನತೆ, ಸಮಾನತೆ, ಸಂಪತ್ತಿನ ಹಂಚಿಕೆಯನ್ನು ಅಳಿಬೇಕಾಗತ್ತೆ. ಈ ಅರ್ಥದಲ್ಲಿ ಭಾರತದ ಗಿನಿ ಸೂಚ್ಯಂಕ ಅರವತ್ತೆರಡಿದೆ ಅಂತಂದ್ರೆ ಅಸಮಾನತೆ ಹೆಚ್ಚಾಗಿದೆ. ಅದನ್ನೇ ವಿಶ್ವ ಬ್ಯಾಂಕ್ ಬಹಳ ಸ್ಪಷ್ಟ, ಇದು ಅಲಾರ್ಮಿಂಗ್ ಸಿಚುವೇಶನ್ ಅಂತ ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಅತ್ಯಂತ ಗಂಭೀರ ಪರಿಸ್ಥಿತಿ ಇದೆ. ಸೊನ್ನೆ ಮಟ್ಟದಲ್ಲಿ ಇರ್ಬೇಕಾಗಿದ್ದಂತ ಗಿನಿ ಸೂಚ್ಯಂಕ ಕನಿಷ್ಠ ಎರಡು, ಮೂರು, ನಾಲ್ಕರ ಮಟ್ಟಕ್ಕೆ ಇರಬೇಕಾಗಿದ್ದಂತ ಗಿನಿ ಸೂಚ್ಯಂಕ ಅರವತ್ತೆರಡಕ್ಕೆ ಹೋಗಿದೆ ಅಂದ್ರೆ ಇಲ್ಲಿನ ಅಸಮಾನತೆಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ನಾವು ಸುಳ್ಳು ಮಾಹಿತಿಯನ್ನ, ತಪ್ಪಾದ ಮಾಹಿತಿಗಳನ್ನ ರೆಫರೆನ್ಸ್ ಆಗಿ ಬಳಸ್ಕೊಂಡು ಸಂಭ್ರಮಿಸುವ ಅಗತ್ಯವಿಲ್ಲ. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತರಿಂದಲೇ ತೊಂಬತ್ತು ನೈನ್ಟೀನ್ ನೈನ್ಟಿ ಏನದು ಗ್ಲೋಬಲೈಸೇಷನ್ ಶುರುವಾಯ್ತು ಅಂತ ಹೇಳ್ತಾ ಇದೀವಿ, ಆಗ್ಲಿಂದಲೇ ಭಾರತದ ಅಸಮಾನತೆ ಹೆಚ್ಚಾಗ್ತಾ ಬರ್ತಾ ಇದೆ, ಅದರ ಸೂಚ್ಯಂಕ ಇಂಡೆಕ್ಸ್ ಹೆಚ್ಚಾಗ್ತಾ ಬರ್ತಾ ಇದೆ. ಮತ್ತು ಸಮಾನತೆಯ ರ್ಯಾಂಕಿನಲ್ಲಿ ಇಡೀ ಗಿನಿ ಸೂಚ್ಯಂಕವನ್ನು ನಾವು ಸಮಾನತೆ ರ್ಯಾಂಕಿಗೆ ಪರಿವರ್ತಿಸಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾಗತಿಕವಾಗಿ ಇನ್ನೂರ ಹದಿನಾರು ದೇಶಗಳ ಪೈಕಿ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿತ್ತು ಆರ್ಥಿಕ ಸಮಾನತೆಯ ಸಂದರ್ಭದಲ್ಲಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಅದು ನೂರ ಹದಿನೈದನೇ ಸ್ಥಾನದಲ್ಲಿತ್ತು ಅಂತಂದ್ರೆ ಹತ್ತು ವರ್ಷಗಳಲ್ಲಿ ಅದರ ಸೂಚ್ಯಂಕ ಅರವತ್ತೊಂದು ಸೂಚ್ಯಂಕ ಏರಿಕೆಯಾಗಿದೆ ಅಂತ ಹೇಳ್ಬೇಕಾಗತ್ತೆ. ಮತ್ತು ಅಸಮಾನತೆ ಆಗ್ಲೇ ಹೇಳ್ದಂಗೆ ಇನ್ನು ಸೂಚ್ಯಂಕ ಅರವತ್ತೆರಡರಲ್ಲಿದೆ. ಯಾವನ್ನು ಆ ಪ್ರಸ್ತಾಪಿಸದ ವರದಿ ಮಾಡದ ಮಾಧ್ಯಮಗಳಾಗ್ಲಿ ಆರ್ಥಿಕ ತಜ್ಞರಾಗ್ಲಿ ಕೇವಲ ಖರ್ಚು ವೆಚ್ಚವನ್ನು ಆಧರಿಸ್ಬಿಟ್ಟು ಜನಸಂಖ್ಯೆಯನ್ನು ಆಧರಿಸ್ಬಿಟ್ಟು ಆ ಭಾರತ ಬಡತನವನ್ನ ಹೊರಗೆ ಬರ್ತಾ ಇದೆ ಮತ್ತು ಹದಿನೇಳು ಕೋಟಿ ಜನಸಂಖ್ಯೆ ಹೊರಗೆ ಬಂದಿದ್ದಾರೆ ಅಂತ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಒಂದು ವೇಳೆ ಹದಿನೇಳು ಕೋಟಿ ಜನಸಂಖ್ಯೆ ಹೊರಗೆ ಬಂದಿದ್ರೆ ಏತಕ್ಕಾಗಿ ಎಂಬತ್ತು ಕೋಟಿ ಜನಸಂಖ್ಯೆ ಇವತ್ತಿಗೂ ಉಚಿತ ಆಹಾರ ಧಾನ್ಯಗಳನ್ನ ಪಡಿತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗೆ ಯಾರಿಗೂ ಉತ್ತರಿಸ್ತಾ ಇಲ್ಲ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜಾಗತಿಕ ಹಸಿವಿನ ಸೂಚ್ಯಂಕ ಗ್ಲೋಬಲ್ ಪಾವರ್ಟಿ ಇಂಡೆಕ್ಸ್ ನಲ್ಲಿ ಭಾರತವು ನೂರ ಇಪ್ಪತ್ತೇಳು ದೇಶಗಳ ಪೈಕಿ ನೂರ ಐದನೇ ಸ್ಥಾನದಲ್ಲಿ ಇದೆ. ಇದನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಇದರ ವರದಿ ಪಬ್ಲಿಕ್ ಆಗಿರುವಂತಹ ವರದಿಯ ಪ್ರಕಾರ ಜಾಗತಿಕ ಹಸಿವಿನ ಸೂಚ್ಯಂಕ ಪಾವರ್ಟಿ ಇಂಡೆಕ್ಸ್ ಅಲ್ಲಿ ನೂರ ಇಪ್ಪತ್ತೇಳು ದೇಶಗಳ ಪೈಕಿ ಭಾರತ ನೂರ ಐದನೇ ಸ್ಥಾನದಲ್ಲಿದೆ. ನೂರ ಐದನೇ ಸ್ಥಾನದಲ್ಲಿರುವಂತಹ ದೇಶ ಅದು ಹೇಗೆ ಜಾಗತಿಕವಾಗಿ ನಾಲ್ಕನೇ ಸ್ಥಾನದಲ್ಲಿರುವಕ್ಕೆ ಸಾಧ್ಯ? ಅದು ಹೇಗೆ ಹದಿನೇಳು ಪರ್ಸೆಂಟ್ ಅಥವಾ ಹದಿನೇಳು ಕೋಟಿ ಜನಸಂಖ್ಯೆ ಬಡತನದಲ್ಲಿ ಬರಕ್ಕೆ ಸಾಧ್ಯ? ಅದು ಹೇಗೆ ಈಗ ಕೇವಲ ಐದು ಕೋಟಿ ಜನಸಂಖ್ಯೆ ಮಾತ್ರ ಬಡತನದಲ್ಲಿ ಇರುವಂತ ಹೇಳಕ್ ಸಾಧ್ಯ ಆಗುತ್ತೆ? ಅಂದ್ರೆ ಇವರು ಹಸಿವನ್ನ ಯಾವ ರೀತಿ ಅಳಿತಾ ಇದಾರೆ ಅನ್ನೋದೇ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ದಿನದ ಹೊತ್ತಿಗೆ ಒಂದು ಒಂದು ಹೊತ್ತಿನ ಊಟ ಮಾಡ್ಬಿಟ್ರೆ ಹಸಿವು ಇಲ್ಲ ಅಂತ ಇವ್ರು ಪರಿಗಣಿಸ್ತಾ ಇದ್ದಾರೋ, ಆದ್ರೆ ಅಳತೆ ಮಾಡ್ತಾ ಇದ್ದಾರೋ, ಅಥವಾ ಕೇವಲ ದುಡಿಯೋ ವರ್ಗ ಏನೋ ದಿನಕ್ಕೆ ಎಂಟು ತಾಸು ದೈಹಿಕ ಶ್ರಮದಿಂದ ದುಡಿಯೋ ವರ್ಗ ಏನು ಎರಡೂವರೆ ಸಾವಿರದಿಂದ ಮೂರು ಸಾವಿರ ಕಿಲೋ ಕ್ಯಾಲರೀಸ್ ಊಟ ಮಾಡ್ಬೇಕಾಗುತ್ತೆ. ಅವ್ರು ಕೇವಲ ಒಂದು ಸಾವಿರದಿಂದ ಸಾವಿರದ ಇನ್ನೂರು ಕ್ಯಾಲರೀಸ್ ಊಟ ಮಾಡ್ತಾ ಇದ್ರೆ ಆವಾಗ ಹಸಿವು ಇಲ್ಲ ಅಂತ ಇವ್ರು ಕಂಡಿಡ್ತಾ ಇದಾರ. ಹೀಗೆ ನಾವು ಅಳೆಯುವ ಮತ್ತು ಅಳತೆ ಗೋಲಾಗ್ಲಿ ಮಾನದಂಡಗಳೇ ಲೋಪದೋಷಗಳಿಂದ ಕೂಡಿರೋದ್ರಿಂದ ಈ ಸಮೀಕ್ಷೆಯಲ್ಲಿಯೂ ಅನೇಕ ಮರೆಮೋಸ ವಂಚನೆಗಳಿವೆ ಅಂತ ನಾವು ಸ್ಪಷ್ಟವಾಗಿ ಹೇಳ್ಬೇಕಾಗತ್ತೆ. ಮತ್ತು ಹಸಿವು ಸೂಚ್ಯಂಕ ಮೌಲ್ಯ ಇವತ್ತು ಇಪ್ಪತ್ತೇಳು ಪಾಯಿಂಟ್ ಮೂರಾಗಿದೆ. ಇದು ಇದನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರು ವರ್ಷದಲ್ಲಿ ಗಂಭೀರ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಅನೇಕ ವಿಷಯಗಳು ಕೂಡ ಸಮೀಕ್ಷೆ ನಮಗೆ ಸಿಗ್ತಾ ಇಲ್ಲ. ಆದ್ರೆ ಅನೇ ಅದರ ವರದಿಯ ಪ್ರಕಾರ ಭಾರತದಲ್ಲಿ ಚೈಲ್ಡ್ ವೇಸ್ಟಿಂಗ್ ಅಂತ ಕರಿತಾ ಇದ್ದಾರೆ. ಅಂದ್ರೆ ಎತ್ತರಕ್ಕೆ ತಕ್ಕಂತ ತೂಕ ಅಂತ ಏನ್ ಕರ್ತೇವೆ, ನನ್ನ ಒಂದ್ ವೇಳೆ ಐದು ಅಡಿ ಇದ್ರೆ ಅದಕ್ಕೆ ಬೇಕಾದಂತ ತೂಕ, ಅಥವಾ ಆರು ಅಡಿ ಇದ್ರೆ ಅದಕ್ಕೆ ಬೇಕಾದಂತ ತೂಕ. ಚೈಲ್ಡ್ ವೇಸ್ಟಿಂಗ್ ಅಂತ ಏನ್ ಕರಿತಾ ಇದ್ದಾರೆ, ಅದು ಎತ್ತರಕ್ಕೆ ತಕ್ಕ ತೂಕ ಇಲ್ಲದಿರುವಂತಹ ಶೇಕಡ ಜನಸಂಖ್ಯೆ ಶೇಕಡ ಹದಿನೇಳು ಪಾಯಿಂಟ್ ಎಂಟರಷ್ಟಿದೆ. ಇನ್ನು ಜಾಗತಿಕವಾಗಿ ಇದು ಅತ್ಯಂತ ಹೆಚ್ಚಿಗೆ ಅಂತ ಹೇಳ್ತಾ ಇದ್ದಾರೆ, ಹದಿನೆಂಟು ಪಾಯಿಂಟ್ ಏಳರಷ್ಟು ಇರುವಂತಹದ್ದು ಚೈಲ್ಡ್ ವಾಸ್ಟಿಂಗ್ ಅನ್ನುವಂಥದ್ದು. ಮಕ್ಕಳ ಬೆಳವಣಿಗೆಯ ಕೊರತೆ ಶೇಕಡ ಮೂವತ್ತೈದು ಪಾಯಿಂಟ್ ಐದರಷ್ಟಿದೆ. ಪೌಷ್ಟಿಕಾಂಶದ ಕೊರತೆ ಶೇಕಡ ಹದಿಮೂರು ಪಾಯಿಂಟ್ ಏಳರಷ್ಟಿದೆ. ಮತ್ತು ಐದು ವರ್ಷಗಳ ಮಕ್ಕಳ ಮರಣದ ಪ್ರಮಾಣ ಶೇಕಡ ಎರಡು ಪಾಯಿಂಟ್ ಒಂಬತ್ತರಷ್ಟಿದೆ. ಇಂತಹ ಆತಂಕಕಾರಿ ಪರಿಸ್ಥಿತಿಗಳಿದಾವೆ. ಈ ಅಂಕಿಅಂಶಗಳು ಸರ್ಕಾರ ಮತ್ತು ಸಾರ್ವಜನಿಕವಾಗಿ ಲಭ್ಯ ಇದಾವೆ. ಆದರೂ ಸಹ ಭಾರತ ಆರ್ಥಿಕವಾಗಿ ನಾಲ್ಕನೇ ಸ್ಥಾನದಲ್ಲಿ ಅಂತ ನಾವು ಹೇಳ್ಕೊಂತಿದೀವಿ ಅಂದ್ರೆ ನಾವು ಇದೊಂದು ಅಮಾನವೀಯ ಮತ್ತು ಕ್ರೌರ್ಯ ಅಂತ. ಯಾಕಂದ್ರೆ ಇದನ್ನ ಗಂಭೀರ ಹಸಿವಿನ ವರ್ಗೀಕರಣದಲ್ಲಿ ಇದೀವಿ ನಾವು. It is alarming situation ಇದೆ ಪಾವರ್ಟಿ ಅಂತ ಕೂಡ ಅಂತಾರಾಷ್ಟ್ರೀಯ ಸಂಘ ಸಂಸ್ಥೆಗಳು ವರದಿ ಮಾಡ್ತಿದ್ದಾವೆ. ಮತ್ತು ಆದ್ರೆ ಭಾರತ ಏನ್ ಮಾಡ್ತಾ ಇದೆ, ತನಗೆ ಬೇಕಾದಂತ ವರದಿಗಳನ್ನ ಮಾತ್ರ ತಯಾರಿಸ್ಬಿಟ್ಟು ಆ ಪಬ್ಲಿಷ್ ಮಾಡ್ತಾ ಇದೆ. ಉದಾಹರಣೆಗೆ ನೀತಿ ಆಯೋಗ, ವಿಶ್ವಸಂಸ್ಥೆ ಅಭಿವೃದ್ಧಿ ಯೋಜನೆ U N A D P, U N U N D P ಮತ್ತು ಆಕ್ಸ್ಫರ್ಡ್ ಬಡತನ ಮತ್ತು ಮಾನವ ಅಭಿವೃದ್ಧಿ ಇನಿಷಿಯೇಟಿವ್ ಅಂತ ಏನ್ ಕರಿತಾ ಇದ್ದೀವಿ, ಇದರ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಿದ ರಾಷ್ಟ್ರೀಯ ಬಹುಆಯಾಮ ಸೂಚ್ಯಂಕವನ್ನು ಕೂಡ ತನಗೆ ಬೇಕಾದಂತೆ ಬಳಸ್ಕೊಳ್ತಾ ಇದೆ. ಅದನ್ನು ತೋರಿಸ್ಬಿಟ್ಟು ಬಡತನ ಕಡಿಮೆ ಆಗಿದೆ ಅನ್ನೋದನ್ನ ನಮಗೆ ಸೂಚಿಸ್ತಾ ಇದೊಂದು ಇದೊಂದು ಕಾರ್ಯತಂತ್ರ ಅಂತ ಕೂಡ ನಾವು ಹೇಳ್ಬೇಕಾಗತ್ತೆ. ಮತ್ತೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಯಾವುದೇ ರೀತಿಯ ಸಮೀಕ್ಷೆ ಎನ್ ಎಸ್ ಎಸ್ ಅಂತ ಏನ್ ಕರಿತಾ ಇದೀವಿ, ರಾಷ್ಟ್ರೀಯ ಮಾದರಿ ಸಮೀಕ್ಷಾ ಸಂಸ್ಥೆಯ ವರದಿಯನ್ನು ರದ್ದುಗೊಳಿಸಿತ್ತು ಕೆಲವು ವರ್ಷಗಳ ಕಾಲ. ಮತ್ತೆ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಗ್ರಾಹಕ ವೆಚ್ಚ ಸಮೀಕ್ಷೆಗಳ ದತ್ತಾಂಶ ನಮ್ಮ ಜೊತೆಗೆ ಕನ್ಸ್ಯೂಮರ್ ಕನ್ಸಂಪ್ಷನ್ ಸರ್ವೇದ ದತ್ತಾಂಶಗಳು ಕೂಡ ನಮಗೆ ಲಭ್ಯ ಇಲ್ಲ. ಇದೆಲ್ಲದರ ಕೊರತೆಗಳ ಮಧ್ಯೆ ನಾವು ಆದಾಯ ಆಧಾರಿತ ಬಡತನಗಳ ಸ್ಥಿತಿಗತಿಗಳನ್ನು ಸಮೀಕ್ಷೆ ಮಾಡೋದಕ್ಕೆ ಯಾವುದೇ ರೀತಿಯ ಒಂದು ದತ್ತಾಂಶಗಳನ್ನು ಸಹ ಮೋದಿ ಸರ್ಕಾರ ಬಿಡುಗಡೆ ಮಾಡ್ತಿರೋದು ಕೂಡ ನಮಗೆ ನಮ್ಮಲ್ಲಿರುವಂತಹ ಅಧ್ಯಯನಗಳ ಮಿತಿಯನ್ನು ಕೂಡ ನಮಗೆ ತೋರಿಸುತ್ತೆ. ಅಥವಾ ಆರ್ಥಿಕ ತಜ್ಞ ಸಂತೋಷ್ ಮೆಹ್ರೋತ್ರ ಅವರೇನು ಹೇಳ್ತಾ ಇದ್ದಾರೆ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಗ್ರಾಹಕ ವೆಚ್ಚ ಸಮೀಕ್ಷೆಗಳ ಲಭ್ಯತೆ ಇಲ್ದಿರಿದ್ರು ಕೂಡ ಈ ರಾಷ್ಟ್ರೀಯ ಬಹುಆಯಾಮಗಳ ಸಮೀಕ್ಷೆ ಭಾರತದ ಸೂಚಕವನ್ನ ತಪ್ಪಾಗಿ ಬಳಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅವ್ರು ಬಳಸ್ತಿರುವಂತಹ ವಿಧಾನ ಕೂಡ ಬಹಳ ತಪ್ಪಾಗಿದೆ. ಮತ್ತು ಸುಸ್ಥಿರ ಅಭಿವೃದ್ಧಿ ಗುರಿ ಅಂದ್ರೆ ಸಸ್ಟೈನಬಲ್ ಡೆವಲಪ್ಮೆಂಟ್ ಗೋಲ್ ಅಂತ ಏನಿದೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎರಡ್ ಸಾವಿರದ ಮೂವತ್ತರೊಳಗೆ ಸಂಪೂರ್ಣವಾಗಿ ಬಹು ಆಯಾಮದ ಬಡತನವನ್ನ ಅರ್ಧಕ್ಕೆ ಇಳಿಸ್ತೀವಿ ಅಂತ ಏನ್ ಹೇಳ್ಕೊಂಡಿದ್ದಾರೆ, ಅದನ್ನ ಅದನ್ನ ಮ್ಯಾಚ್ ಮಾಡೋದಂತ ಏನ್ ಕೇಳಿ ಅದನ್ನ ಸರಿತೂಗಿಸುವುದಕ್ಕೋಸ್ಕರ ಈ ರೀತಿಯಾದಂತ ವರದಿಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಮತ್ತೆ ಇನ್ನು ಬಹಳ ಮುಖ್ಯವಾಗಿ ತಪ್ಪಾಗಿ ಮಾನದಂಡಗಳನ್ನ ಬಳಸ್ತಿರೋದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ರೇಖಾ ಚಕ್ರವರ್ತಿಯವರು ಹೇಳುವಂತೆ ಆರೋಗ್ಯ, ಶಿಕ್ಷಣ ಮತ್ತು ಜೀವನ ಗುಣಮಟ್ಟವನ್ನು ಅಳೆಯಲು ಅದಕ್ಕೆ ಆದಂತ ಮಾನದಂಡಗಳನ್ನ ಬಳಸಬೇಕಾಗತ್ತೆ. ಆದರೆ ಅದನ್ನ ಅಳೆಯುವ ಅಳೆಯುವುದಕ್ಕೆ ಬ್ಯಾಂಕ್ ಖಾತೆಯನ್ನು ಬ್ಯಾಂಕ್ ಖಾತೆಯನ್ನು ಅಳೆಯುವ ಮಾನದಂಡವನ್ನ ಶಿಕ್ಷಣ, ಆರೋಗ್ಯ ಮತ್ತು ಜೀವನ ಮಟ್ಟವನ್ನು ಕೂಡ ಬಳಸ್ತಾರೆ ಅನ್ನುವಂಥದ್ದನ್ನ ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಉದಾಹರಣೆಗೆ ಎರಡ್ ಸಾವಿರದ ಹದಿನೈದು ಹದಿನಾರರ ವೇಳೆಗೆ ಬಹುತೇಕ ಕುಟುಂಬಗಳು ಬ್ಯಾಂಕ್ ಖಾತೆ ಹೊಂದಿದ್ವು. ಇದನ್ನು ರೆಫರೆನ್ಸ್ ಆಗಿ ಬಳಸ್ಕೊಂಡ್ಬಿಟ್ಟು ಸಹಜವಾಗಿ ಬದುಕಿನ ಗುಣಮಟ್ಟ ಸುಧಾರಿಸಿದೆ ಅಂತ ಒಂದು ವರದಿ ಕೊಡ್ತಾರೆ. ಆದರೆ ಬ್ಯಾಂಕ್ ಖಾತೆ ಹೊಂದಿದರೆ ಎನ್ನುವುದನ್ನೇ ಮಾನದಂಡವಾಗಿ ಬಳಸ್ಬಿಟ್ಟು ಬದುಕಿನ ಗುಣಮಟ್ಟ ಸುಧಾರಿಸಿದೆ ಅನ್ನುವುದಾದ್ರೆ, ಇದೇ ಮಾನದಂಡ ಬಳಸ್ಬಿಟ್ಟು ಶಿಕ್ಷಣವನ್ನ, ಆರೋಗ್ಯವನ್ನ ಮತ್ತು ಜೀವನ ಗುಣಮಟ್ಟವನ್ನ ಅನ್ವಯಿಸ್ಬಿಟ್ಟು ಇಲ್ಲಿ ಬಡತನ ಕಡಿಮೆ ಆಗಿದೆ, ಬದುಕಿನ ಸುಧಾರಣೆ ಆಗಿದೆ ಅಂತಂದ್ರೆ ಅದನ್ನ ನಾವು ತಿರಸ್ಕರಿಸಬೇಕಾಗತ್ತೆ. ಯಾಕೆ ಶಿಕ್ಷಣದಿಂದ ಇವತ್ತಿಗೂ ಶೇಕಡ ಅರವತ್ತು ಪ್ರಮಾಣ ಜನಸಂಖ್ಯೆ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಅಪೌಷ್ಟಿಕತೆ ಇದೆ ಮತ್ತು ಜೀವನ ಮಟ್ಟ ಎಲ್ಲಿಯೂ ಸುಧಾರಿಸಿಲ್ಲ ಅನ್ನೋದಕ್ಕೆ ಈವರೆಗೆ ಹೇಳಿದ ಅಂಕಿಅಂಶಗಳು ನಮ್ಮ ಮುಂದೆ ಇದಾವೆ. ಹೀಗಾಗಿ ಬ್ಯಾಂಕ್ ಖಾತೆ ಇರುವಾಗ ಇದೆ ಅನ್ನೋದಕ್ಕೆ ಹೇಳುವಂತ ಮಾನದಂಡವನ್ನ ಶಿಕ್ಷಣದ ಗುಣಮಟ್ಟವನ್ನು ಅಳೆಯುವುದಕ್ಕೆ, ಆರೋಗ್ಯ ಲಭ್ಯತೆಯನ್ನು ಅಳೆಯುವುದಕ್ಕೆ, ಜೀವನ ಮಟ್ಟವನ್ನು ಅಳೆಯುವುದಕ್ಕೆ ಬಳಸಿದ್ರೆ ನಮಗೆ ಸುಧಾರಣೆ ಆದಂತಹ ಒಂದು ವರದಿಗಳು ಸಿಗ್ತವೆ. ಹಾಗೂ ಇನ್ನು ತಾಯಿಯ ಬಾಣಂತಿಯ ಗುಣಮಟ್ಟ, ಬಾಣಂತಿಯ ಆರೋಗ್ಯವನ್ನು ಕೂಡ ಇವರು ಮಾನದಂಡವಾಗಿ ಬಳಸ್ತಾರೆ. ಆದ್ರೆ ಇತ್ತೀಚಿನ ಪರ ದಿನಗಳಲ್ಲಿ ಜನನ ಪ್ರಮಾಣ ಕಡಿಮೆ ಆಗ್ತಾ ಇದೆ ಮತ್ತು ಸಂಪೂರ್ಣವಾಗಿ ಆಸ್ಪತ್ರೆಗಳಲ್ಲಿ ಹೆರಿಗೆ ಆಗೋದ್ರಿಂದ ಬಾಣಂತಿಯ ಒಂದು ಆರೋಗ್ಯದಲ್ಲಿ ಅಂತಹ ಹಿಂದಿನಂತೆ ಏರುಪೇರು ಆಗುವುದಿಲ್ಲ. ಆದ್ರೆ ಅದನ್ನೇ ಮಾನದಂಡವಾಗಿ ಬಳಸ್ಬಿಟ್ಟು ಆ ಸುಬ್ಬ ಜೀವನ ಗುಣಮಟ್ಟ ಸುಧಾರಿಸಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಅಪೌಷ್ಟಿಕತೆಯನ್ನ ಪ ಪರಿಗಣಿಸೋದಿಲ್ಲ. ಉದಾಹರಣೆಗೆ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಶೇಕಡ ಇಪ್ಪತ್ತರಷ್ಟಿದ್ದ ಮಹಿಳೆಯರ ಅಪೌಷ್ಟಿಕತೆ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಹೊತ್ತಿಗೆ ಶೇಕಡ ಮೂವತ್ತರಷ್ಟಾಗಿದೆ. ಇದನ್ನು ಕೂಡ ಅವರು ಪರಿಗಣಿಸ್ತಾ ಇಲ್ಲ. ಈ ರೀತಿಯಾಗಿ ತಮ್ಗೆ ಅನುಕೂಲವಾಗುವ ರೀತಿಯಲ್ಲಿ ಆ ಮಾನದಂಡಗಳನ್ನ ನಿರ್ಧರಿಸ್ತಾರೆ. ಅದರ ಮೂಲಕ ಅಳೆದ್ಬಿಟ್ಟು ಇದನ್ನ ವರದಿನೇ ಮಂಡಿಸ್ತಾ ಇದ್ದಾರೆ. ಮತ್ತು ಇಲ್ಲಿ ಮತ್ತೆ ಮತ್ತೆ ಹೇಳ್ಬೇಕಾಗಿರುವಂತದ್ದು ಕನ್ಸಂಪ್ಷನ್ ಆಧಾರದಲ್ಲಿ ದತ್ತಾಂಶವನ್ನು ಮಂಡಿಸ್ತಾ ಇದ್ದಾರೆ. ಈಗ ಇದು ಇದು ಶುದ್ಧ, ಇದು ಸಂಪೂರ್ಣ ತಪ್ಪಾಗತ್ತೆ. ಆದಾಯದ ಆಧಾರದಲ್ಲಿ ನಾವು ಆ ಅಸಮಾನತೆಯನ್ನ ಅಳಿಬೇಕಾಗತ್ತೆ. ಮತ್ತೆ ಇವತ್ತಿಗೂ ಬಡತನವನ್ನು ಅಳೆಯಲು ಎರಡ್ ಸಾವಿರದ ಐದರ ರಚನೆ ಆದಂತಹ ಅಥವಾ ಇಪ್ಪತ್ತು ವರ್ಷಗಳ ಹಿಂದಿನ ತೆಂಡೂಲ್ಕರ್ ಸಮಿತಿಯ ವರದಿಯನ್ನೇ ಬಳಸ್ತಾ ಇದ್ದಾರೆ. ಈ ತೆಂಡೂಲ್ಕರ್ ಸಮಿತಿಯ ವರದಿಯ ಪ್ರಕಾರ ಇಪ್ಪತ್ತು ವರ್ಷಗಳ ಹಿಂದೆ ಬಂದಿದಂತಹ ತೆಂಡೂಲ್ಕರ್ ಸಮಿತಿಯ ವರದಿಯ ಪ್ರಕಾರ ಭಾರತದಲ್ಲಿ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತರಷ್ಟು ಬಡತನವಿದೆ ಎರಡ್ ಸಾವಿರದ ಐದರಲ್ಲಿ. ಆಗಿನ ನೂರ ಎಂಟು ಆ ಕೋಟಿ ಜನಸಂಖ್ಯೆಯಲ್ಲಿ ಪರಿಗಣಿಸಿದಾಗ ಶೇಕಡ ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಅಂದ್ರೆ ಸುಮಾರು ಇಪ್ಪತ್ತೆರಡು ಪಾಯಿಂಟ್ ಆರು ಕೋಟಿಯಷ್ಟು ಜನಸಂಖ್ಯೆ ಬಡತನದಲ್ಲಿದ್ರು. ಮತ್ತು ತೆಂಡೂಲ್ಕರ್ ಸಮಿತಿ ಸುಸ್ಥಿರ ಜೀವನ ನಡೆಸಲು, ನೆನ್ಪಿಟ್ಟುಕೊಳ್ಳಿ, ಇಪ್ಪತ್ತು ವರ್ಷಗಳ ಹಿಂದೆ ಸುಸ್ಥಿರ ಜೀವನ ನಡೆಸಲು ಗ್ರಾಮೀಣ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿ ತಿಂಗಳು ನಾನೂರ ನಲವತ್ತೇಳು ರೂಪಾಯಿ, ನಗರ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿ ತಿಂಗಳು ನೂರ ಐನೂರ ಎಪ್ಪತ್ತೊಂಬತ್ತು ರೂಪಾಯಿ ಸಾಕಂತ ನಿರ್ಧಾರ ಮಾಡ್ತಾರೆ. ಮತ್ತು ಐದು ಸದಸ್ಯರ ಕುಟುಂಬಕ್ಕೆ ಗ್ರಾಮೀಣ ಭಾಗದಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ, ನಗರ ಭಾಗದಲ್ಲಿ ಪ್ರತಿ ತಿಂಗಳು ಎರಡ್ ಸಾವಿರದ ಎಂಟುನೂರ ತೊಂಬತ್ತೈದು ರೂಪಾಯಿ ಸಾಕಾಗತ್ತೆ ಅಂತ ತೆಂಡೂಲ್ಕರ್ ಸಮಿತಿ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ಪಾವರ್ಟಿ ಲೈನ್ ಅನ್ನ ನಿಗದಿ ಮಾಡಿರುವುದನ್ನ ಯಾವುದೇ ನಾಗರಿಕ ಸಮಾಜ ಒಪ್ಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಹಣದುಬ್ಬರವನ್ನು ಪರಿಗಣಿಸ್ಬಿಟ್ಟು ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಆರು ವರ್ಷಗಳ ನಂತರ ತೆಂಡೂಲ್ಕರ್ ಸಮಿತಿಯ ಶಿಫಾರಸುಗಳಲ್ಲಿ ಬದಲಾಯಿಸ್ ಬದಲಾ ಏನು ಬದಲಾವಣೆ ಮಾಡದೆ ಬಡತನ ರೇಖೆಯನ್ನ ಬದಲಾಯಿಸ್ಬಿಟ್ಟು ಅದರ ಪ್ರಕಾರ ಸುಸ್ಥಿರ ಜೀವನ ನಡೆಸಲು ಗ್ರಾಮೀಣ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿದಿನ ಇಪ್ಪತ್ತೇಳು ರೂಪಾಯಿ, ಪ್ರತಿ ತಿಂಗಳಿಗೆ ಎಂಟುನೂರ ಮೂವತ್ತೇಳು ರೂಪಾಯಿ, ನಗರ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿದಿನ ಮೂವತ್ಮೂರು ರೂಪಾಯಿ, ಪ್ರತಿ ತಿಂಗಳಿಗೆ ಸಾವಿರದ ಇಪ್ಪತ್ಮೂರು ರೂಪಾಯಿ ಸಾಕು ಅಂತ ನಿರ್ಧರಿಸ್ತಾರೆ. ಇದರ ಅನುಸಾರ ಐದು ಸದಸ್ಯರ ಕುಟುಂಬದ ಗ್ರಾಮೀಣ ಭಾಗಕ್ಕೆ ಪ್ರತಿ ತಿಂಗಳು ನಾಲ್ಕು ಸಾವಿರದ ನೂರ ಎಂಬತ್ತೈದು ರೂಪಾಯಿ, ನಗರ ಭಾಗದಲ್ಲಿ ಪ್ರತಿ ತಿಂಗಳು ಐದು ಸಾವಿರದ ನೂರ ಹದಿನೈದು ರೂಪಾಯಿ ಸಾಕಾಗತ್ತೆ ಅಂತ ಹೇಳ್ತಾರೆ. ಇಂತಹ ಒಂದು ಆ ಅಮಾನವೀಯವಾದಂತಹ ಬಡತನ ರೇಖೆಯನ್ನು ಗುರುತಿಸುವಿಕೆಯನ್ನು ಕೂಡ ಯಾರು ಒಪ್ಪೋದಿಲ್ಲ. ಆ ನಂತರ ಎರಡ್ ಸಾವಿರದ ಹನ್ನೊಂದರಲ್ಲಿ ರಂಗರಾಜನ ಸಮಿತಿ ದತ್ತಾಂಶದ ಪ್ರಕಾರ ಸುಸ್ಥಿರ ಜೀವನ ನಡೆಸಲು ಗ್ರಾಮೀಣ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿದಿನ ಮೂವತ್ತೆರಡು, ಪ್ರತಿ ತಿಂಗಳು ತೊಂಬೈನೂರ ತೊಂಬತ್ತೆರಡು, ನಗರ ಭಾಗದಲ್ಲಿ ಪ್ರತಿ ವ್ಯಕ್ತಿಗೆ ಪ್ರತಿದಿನ ನಲವತ್ತೇಳು, ಪ್ರತಿ ತಿಂಗಳು ಸಾವಿರದ ನಾನ್ನೂರ ಐವತ್ತೇಳು ಸಾಕಂತ ಹೇಳ್ತಾ ಇದ್ದಾರೆ. ಐದು ಸದಸ್ಯರ ಕುಟುಂಬಕ್ಕೆ ಗ್ರಾಮೀಣ ಭಾಗದಲ್ಲಿ ಪ್ರತಿ ತಿಂಗಳು ನಾಲ್ಕು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಸಾಕು, ನಗರ ಭಾಗದಲ್ಲಿ ಪ್ರತಿ ತಿಂಗಳು ಏಳು ಸಾವಿರದ ಇನ್ನೂರ ಎಂಬತ್ತೈದು ರೂಪಾಯಿ ಸಾಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ರಂಗರಾಜನ ಸಮಿತಿ ಭಾರತದಲ್ಲಿ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಐದರಷ್ಟು ಬಡತನ ಇದೆ ಅಂತ ಹೇಳಿದ್ರು. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ನೂರ ಎಪ್ಪತ್ತೊಂದು ಕೋಟಿ ಜನಸಂಖ್ಯೆ ಇದ್ರೆ ಆಗ ಭಾರತದ ಬಡತನ ಭಾರತದಲ್ಲಿ ಮೂವತ್ತೈದು ಪಾಯಿಂಟ್ ಐದು ಕೋಟಿ ಜನಸಂಖ್ಯೆ ಬಡತನದಲ್ಲಿದ್ರು ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ರೀತಿಯ ಮಾನದಂಡಗಳನ್ನ ಯಾರೂ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮತ್ತು ವಿಶ್ವಸಂಸ್ಥೆ ಗುರುತಿಸಿರುವಂತಹ ಬಡತನ ರೇಖೆಯಲ್ಲೇ ಹಳೆ ಗುರುತಿಸುವಂತಹ ಮಾನದಂಡ ಏನಿದೆ ಅಲ್ಲ, ನೂರ ತೊಂಬತ್ತೊಂದು ರೂಪಾಯಿ ಏನಂತಿದೆ ಕೂಡ ಅದನ್ನು ಸಹ ಯಾರು ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ನೂರ ತೊಂಬತ್ತೊಂದು ರೂಪಾಯಿಯಲ್ಲಿ ಯಾವ ರೀತಿಯಲ್ಲಿ ಅವರು ಬದುಕಲಿಕ್ಕೆ ಸಾಧ್ಯ ಆಗುತ್ತೆ ಪ್ರತಿ ತಿಂಗಳು ಅನ್ನುವುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಇಲ್ಲಿ ಮತ್ತೆ ಹೇಳುವಂತಹದ್ದು ಪೌಷ್ಟಿಕತೆಯನ್ನ ಇವರು ಬಡತನ ರೇಖೆಯನ್ನು ಅಳೆಯುವಾಗ, ಹಸುವನ್ನ ಪಾವರ್ಟಿ ಅಳೆಯುವಾಗ ಪೌಷ್ಟಿಕತೆಯನ್ನ ಪರಿಗಣಿಸೋದಿಲ್ಲ ಅಥವಾ ಆ ಆಹಾರವನ್ನ ಪರಿಗಣಿಸೋದಿಲ್ಲ ಮತ್ತು ಕ್ಯಾಲರೀಸ್ ಅನ್ನು ಸಹ ಪರಿಗಣಿಸೋದಿಲ್ಲ ಎಲ್ಲಾ, ಮತ್ತು ಉದ್ಯೋಗ ನಷ್ಟ ವನ್ನು ಪರಿಗಣಿಸೋದಿಲ್ಲ ಮತ್ತು ಅನೌಪಚಾರಿಕ ವಲಯದ ಉದ್ಯೋಗ ಏನಿದೆ ಅಂದ್ರೆ ಶೇಕಡ ತೊಂಬತ್ತರ ಎಂಬತ್ತೊಂಬತ್ತರಷ್ಟು ಇನ್ಫಾರ್ಮಲ್ ಸೆಕ್ಟರ್ ಉದ್ಯೋಗ ಏನಿದೆ ಅದನ್ನು ಸಹ ಪರಿಗಣಿಸೋದಿಲ್ಲ. ಒಟ್ಟಾರೆಯಾಗಿ ಸಂಪೂರ್ಣವಾಗಿ ತಮಗೆ ಅನುಕೂಲವಾಗುವಂತಹ ಆ ಸಮೀಕ್ಷೆಗಳನ್ನ ಮಾಡ್ತಾ ತನಗೆ ಅನುಕೂಲವಾಗುವಂತಹ ದತ್ತಾಂಶಗಳನ್ನ ನಮ್ಮ ಮುಂದೆ ಇಟ್ಬಿಟ್ಟು ಭಾರತದಲ್ಲಿ ಬಡತನ ಕಡಿಮೆ ಆಗ್ತಾ ಇದೆ, ಶೇಕಡ ಹದಿನೆಂಟರಷ್ಟು ಕಡಿಮೆ ಆಗಿದೆ, ಸುಮಾರು ಹದಿನೇಳು ಕೋಟಿ ಜನಸಂಖ್ಯೆ ಹೊರಗೆ ಬಂದಿದ್ದಾರೆ ಅಂತ ಹೇಳುವಂತಹ ಒಂದು ಮರೆಮೋಸದ ವರದಿಗಳನ್ನ ಕೊಡ್ತಾ ಇದ್ದಾರೆ. ಇದನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಮತ್ತು ಇದು ಚರ್ಚೆ ಆಗ್ಬೇಕಾಗತ್ತೆ, ಸಾರ್ವಜನಿಕವಾಗಿ ಚರ್ಚೆ ಆಗ್ಬೇಕಾಗತ್ತೆ. ಸರ್ಕಾರದ ಈ ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್ ಅನು ಉತ್ಪಾದಿತ ಅನುಮತಿಯನ್ನ ಮತ್ತೆ ಮತ್ತೆ ಪ್ರಶ್ನಿಸ್ಬೇಕಾಗತ್ತೆ ಮತ್ತು ನಿಜವಾದ ದತ್ತಾಂಶ, ನೈಜ ದತ್ತಾಂಶಗಳನ್ನ, ನೈಜ ವರದಿಗಳನ್ನ ಸರ್ಕಾರದ ಮುಂದಿಟ್ಬಿಟ್ಟು ನೀವು ಹೇಳ್ತಿರೋದು ಹೇಗೆ ಸುಳ್ಳು ಅಂತ ನಾವು ಮತ್ತೆ ಮತ್ತೆ ಸರ್ಕಾರಕ್ಕೆ ಹೇಳ್ತಾನೆ, ಜನಗಳ ಮಧ್ಯೆ ಕೂಡ ಇದನ್ನ ಚರ್ಚೆ ಮುಂದುವರ್ಸ್ಬೇಕಾಗತ್ತೆ. ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ನಮಸ್ಕಾರ.